ನಮಸ್ಕಾರ ಎಲ್ರಿಗೂ ಒಂದು ಸರಳ ಪ್ರೇಮ ಕಥೆ ನಮ್ಮ ಸುನಿ ಅವ್ರದ್ದು ಬಹಳ ಅಪೇಕ್ಷೆಯಿಂದ ಬಂದೆ ನಾನು ಆ ಅಪೇಕ್ಷೆಯನ್ನು ಸಂಪೂರ್ಣ ರೀತಿಯಲ್ಲಿ ಪೂರೈಸಿದ್ದಾರೆ ಬಹಳ ಅತ್ಯದ್ಭುತವಾದಂಥ ಒಂದು ಸಿನಿಮಾ ಇದು ವಿನಯ್ ರಾಜ್ಕುಮಾರ್ ಅವರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಬಹಳ ಸೆಟಲ್ ಆಗಿ ಅಭಿನಯಿಸಿದ್ದಾರೆ ಅವ್ರ ಜೊತೆಯಲ್ಲಿ ಇಡೀ ತಂಡ ಇಡೀ ಕಲಾವಿದರ ತಂಡ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ ಇಡೀ ಒಂದು ಸಿನಿಮಾನೇ ಒಳ್ಳ ಪ್ರವಾಸ ಅಂತ್ಕೋತೀನಿ ಭಾಳ ಸಂತೋಷ ಆಯಿತು ಇಲ್ಲಿ ಬಂದು ಆ ಭಗವಂತ ಈ ಸಿನಿಮಾಗೆ ಈ ಸಿನಿಮಾ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಪ್ರತಿಯೊಬ್ಬರಿಗೂ ಸಾಕಷ್ಟು ಯಶಸ್ಸನ್ನು ಕಲ್ಪಿಸಲಿ ಅಂತ ನಾನು ಮನಸ್ಸು ಸಾರಿ ಆಲ್ ದ ಬೆಸ್ಟ್ ಒಳ್ಳೆಯದ ಸೊ ಈಗ ತಾನೇ ಒಂದು ಸ ಸರಳ ಪ್ರೇಮ ಕಥೆ ಸಿನಿಮಾ ಖುಷಿ ತುಂಬ ಆ ಫೀಲ್ ಗುಡ್ ಫಿಲಮು ಆ್ಯಂಡ್ ಆಫ್ಟರ್ ಲಾಂಗ್ ಟೈಮ್ ಅವರಿಗೆ ಅಂದರೆ ವಿನೋ ವಿನೋದು ಸಿನಿಮಾ ನೋಡಿ ತುಂಬ ದಿನ ಆಗಿತ್ತು ஒே சினிமா வந்தது நே துஷியாயு ஆண்ட் டெஃபினெட்லி சினிமால்ரெடி அது த எல்ல சவுண்ட் மாதா இது தாங் வீ இது சினிமா தான் சனாக சோ யார் நோடில வந்து தியேட்டர் நோடி தான் ஒழைய சினிமா ஆண்ட் சிம்பல் சுனீஸ் பேக் அந்தபோது சினிமா முக்கிய ಐ ಥಿಂಕ್ ಸಿಂಪಲ್ ಸುನೀಲ್ ಸರ್ ಟೈಟಲ್ ಕೂಡ ಹಾಗೆ ಇಟ್ಟಿದ್ದಾರೆ ಒಂದು ಸರಳ ಪ್ರೇಮ ಅಂತ ಅವ್ರ ರೀತಿಯೇ ತುಂಬ ಸಿಂಪಲ್ ಆಗಿದೆ ಸಿನಿಮಾ ಬಟ್ ಐ ತಿಂಕ್ ನನಗೆ ತುಂಬ ಕ್ಯಾಚಿ ಅನ್ಸಿದ್ದು ಸುನಿ ಸರ್ ಅವರ ಒನ್ ಲೈನರ್ಸ್ ಸುನಿ ಸರ್ ಸಿನಿಮಾಗಳನ್ನ ನೋಡಿದ್ರೆ ಬಹುಶಃ ಫ್ಯಾನ್ಸ್ಗೆಲ್ಲ ಗೊತ್ತಿರುತ್ತೆ ಅವರ ಒನ್ ಲೈನರ್ಸ್ ಅಷ್ಟು ಮಜಾ ಕೊಡುತ್ತೆ ಸಿನಿಮಾದಲ್ಲಿ ಅಂತ ಆ್ಯಂಡ್ ನನಗೆ ಆರ್ಟಿಸ್ಟ್ ಸೆಲೆಕ್ಷನ್ ಆ್ಯಂಡ್ ಅವರ ಪರ್ಫಾರ್ಮೆನ್ಸ್ಗಳು ಭಾಳ ಇಷ್ಟ ಆಯಿತು ಆ್ಯಂಡ್ ಒಳ್ಳೆ ಟ್ವಿಸ್ಟ್ ಅನ್ಸಿದೆ ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡೋಕ್ಕಾಗದೇ ಇರೋಂಥದ್ದೆಲ್ಲ ಇದೆ ಆ್ಯಂಡ್ ಇಟ್ಸ್ ಇಟ್ಸ್ ಡೆಫಿನೆಟ್ಲಿ ಐ ಫೀಲ್ ಗುಡ್ ಫಿಲ್ಫ್ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡ್ಬಿಟ್ಟು ಎಲ್ಲರಿಗೂ ಒಂದು ಒಳ್ಳೆ ಅಂದರೆ ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಸಿನ್ಮಾಸ್ ಎಲ್ಲರಿಗೂ ಒಂದು ಫೀಲ್ ಗುಡ್ ಬರುತ್ತೆ ಎಲ್ಲರಿಗೂ ಒಂದು ಥಿಯೇಟ್ರೇ ಸಿನಿಮಾ ಥ್ಯಾಂಕ್ ಯು ತುಂಬ ಅಭಿನ್ನವಾದಂಥ ಸಿನ್ಮಾ ಸರ್ ಪರ್ಫಾರ್ಮೆನ್ಸ್ ಆಗೋದಾಗಿದೆ ಬರವಣಿಗೆ ನಾನು ಅಭಿಮಾನಿ ತುಂಬ ಅದ್ಭುತವಾಗಿದೆ ಸರಳ ಪ್ರೇಮ ಕಥೆ ಅಂತ ಕೇಳಿದರೆ ಆ್ಯಕ್ಚುಲಿ ಪ್ರೇಮ ಕಥೆ ಇದು ಆ್ಯಂಡ್ ಮನೆ ಮಂದಿ ಎಲ್ಲ ಕೂತ್ಕೊಂಡಂಥ ಸಿನಿಮಾ ವೀರ್ ಸಮರ್ಸರ್ ಅವರ ಮ್ಯೂಸಿಕ್ ಎಕ್ಸಲೆಂಟ್ ಆಗಿದೆ ಆ್ಯಂಡ್ ಎಲ್ಲವೂ ಕೂಡ ಬ್ಲೆಂಡ್ ಆಗಿದೆ ಟೆಕ್ನಿಷಿಯನ್ಸ್ ವರ್ಕ್ ಇರ್ಬೋದು ಕಲಾವಿದಗಳವರ ಪರ್ಫಾರ್ಮೆನ್ಸ್ ಇರ್ಬೋದು ತುಂಬ ಅದ್ಭುತವಾಗಿದೆ ಯಾರು ಈ ಸಿನಿಮಾನ ಮಿಸ್ ಮಾಡ್ಕೊಬೇಡಿ ತುಂಬ ವಿಶೇಷವಾದಂಥ ಕಥೆ ಸಿನಿಮಾ ಸಿನಿಮಾಗೆಲ್ಲೂ ಕೂಡ ಮನೆ ಮಂದಿರ ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಿ ಅಂತ ಹೇಳಿದರು ನಮಸ್ಕಾರ ಒಂದು ಅದ್ಭುತವಾದ ಸಿನಿಮಾ ನೋಡ್ಕೊಂಡು ಹೊರಗೆ ಇದ್ದೀನಿ ಸಿಂಪಲ್ ಸುನಿ ಅವರಿಗೆ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಭಾಳ ದಿನಗಳಾದ ಮೇಲೆ ಒಂದು ಅದ್ಭುತವಾದ ಪ್ರೇಮ ಕಥೆಯನ್ನು ನೋಡುವಂಥ ಒಂದು ಅವಕಾಶ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ನಟರು ಭಾಳ ಚೆನ್ನಾಗಿ ಅಭಿನಯಿಸಿದ್ದಾರೆ ಮತ್ತು ನಿರ್ದೇಶನ ಕೂಡ ತುಂಬ ಚೆನ್ನಾಗಿದೆ ಚಿತ್ರದಲ್ಲಿ ಒಂದು ಹಾಡು ಎಷ್ಟು ಮನಮುಟ್ಟುತ್ತೆ ಅನ್ನೋದು ಸಿನಿಮಾ ಹೋಗ್ತಾ ಹೋಗ್ತಾ ಅದು ನಮ್ಮನ್ನು ಆವರಿಸ್ಕೊಂಡ್ಬಿಡುತ್ತೆ ಅಷ್ಟು ಚೆನ್ನಾಗಿ ಈ ಕಥೆಯನ್ನು ಹಣದಿದ್ದಾರೆ ಭಾಳ ಖುಷಿಯಾಗುತ್ತೆ ಕತೆ ಅದರ ಹೋಗ ಅದರ ಸಸ್ಪೆನ್ಸ್ ಎಲಿಮೆಂಟ್ನ ಒಂದು ಮೇಂಟೈನ್ ಮಾಡಿಕೊಂಡು ಭಾಳ ಬ್ಯೂಟಿಫುಲ್ಲಾಗಿ ಇಂಟ್ರೆಸ್ಟ್ನ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದಾರೆ ಭಾಳ ಖುಷಿಯಾಗುತ್ತೆ ಪಿಕ್ಚರ್ ನೋಡೋದಕ್ಕೆ ಇಂಥ ಅದ್ಭುತವಾದ ಸಿನಿಮಾಗಳಿಗೆ ಎಲ್ಲ ರೀತಿಯ ಪ್ರೋತ್ಸಾಹ ಸಿಗಬೇಕು ಕನ್ನಡ ಜನತೆ ಈ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಇದನ್ನು ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ನಮಸ್ಕಾರ ಇವಾಗಷ್ಟೇ ಒಂದು ಸರಳ ಕತೆ ಪ್ರೇಮಕತೆ ಮೂವಿ ನೋಡ್ಕೊಂಡು ಬಂದೆ ತುಂಬ ಚೆನ್ನಾಗಿತ್ತು ಸೆಕೆಂಡ್ ಹಾಫ್ ಅಂತೂ ಔಟ್ಸ್ಟ್ಯಾಂಡಿಂಗ್ ಆಗಿತ್ತು ಇದು ನಮ್ಮೆಲ್ಲರ ಲೈಫಲ್ಲಿ ಆಗಿರೋ ಆಗಿರೋ ಥರ ಒಂದು ಫೀಲ್ ಅಂದರೆ ಅಜ್ಜಿ ಸೆಂಟಿಮೆಂಟ್ ಸ್ಪೆಷಲಿ ಸೆಕೆಂಡ್ ಇರುವಂಥ ಅಜ್ಜಿ ಸೆಂಟಿಮೆಂಟ್ ನನಗೆ ತುಂಬ ಕನೆಕ್ಟ್ ಆಯಿತು ಸೊ ಡೆಫಿನೆಟ್ಲಿ ನೀವೆಲ್ಲ ಬಂದು ನೋಡುವಂತಹ ಮೂವಿ ಫ್ಯಾಮಿಲಿ ಜೊತೆ ಆಲ್ ದಿ ವೆರಿ ಬೆಸ್ಟ್ ಸಿಂಪಲ್ ಜುನೀ ಸರ್ ಎಕ್ಸ್ಟ್ ಆರ್ಡಿನರಿ ಮೂವಿ ಆಲ್ ದಿ ವೆರಿ ಬೆಸ್ಟ್ ಹಾಯ್ ಎಲ್ಲಿಗೂ ನಮಸ್ಕಾರ ಈಗ ತಾನೇ ಒಂದು ಪ್ರೇಮ ಒಂದು ಪ್ರೇಮ ಸರಳ ಕಥೆ ನೋಡ್ಕೊಂಡು ಬಂದಿದ್ದೀನಿ ಒಂದು ಸರಳ ಪ್ರೇಮ ಕಥೆ ನೋಡ್ಕೊಂಡು ಬಂದಿದ್ದೀನಿ ಆ್ಯಂಡ್ ಫಸ್ಟ್ ಆಫ್ ಆಲ್ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಆ್ಯಂಡ್ ಆಲ್ ದ ಬೆಸ್ಟ್ ವಿನಯ್ ಸ್ವಾದಿಷ್ಟ ಅವ್ರ ಪೇರಿಂಗ್ ನನಗೆ ತುಂಬ ಇಷ್ಟ ಆಯಿತು ಮ್ಯೂಸಿಕ್ ಅಫ್ಕೋರ್ಸ್ ಮಾತಾಡಲೇಬೇಕು ತುಂಬ ಚೆನ್ನಾಗಿ ಬಂದಿದೆ ಆಲ್ ದ ಬೆಸ್ಟ್ ಟು ದ ಹೋಲ್ ಟೀಮ್ ಎಲ್ಲರೂ ಕೂತ್ಕೊಂಡು ಫ್ಯಾಮಿಲಿ ಜೊತೆಗೆ ನೋಡುವಂಥ ಒಂದು ಸಿನ್ಮಾ ಸೊ ಈ ಒಂದು ಸಿನಿಮಾನ ನಾವು ಗೆಲ್ಲಿಸಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಸರಳ ಪ್ರೇಮ ಕತೆ ಎಲ್ಲರೂ ಹೋಗೋರು ಥ್ಯಾಂಕ್ ಯು